ಆತ್ಮೀಯ ಪಾಲಕರೇ, ನಿಮ್ಮ ಮಗು ಒಂದು ವರ್ಷದ ದೀರ್ಘಾವಧಿ ಕಾಲದ ನವೋದಯ ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ಪಡೆದಿದ್ದಾನೆ. ಹಾಗಾದರೆ ಪ್ರಮುಖ ಘಟ್ಟವಾದ OMR ಶೀಟಿನಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ನಿಮ್ಮ ಮಗು ಆಯ್ಕೆಯಾಗುವುದಿಲ್ಲ. ಹಾಗಾದರೆ ಯಾವ ತಪ್ಪುಗಳು? ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ಆದ್ದರಿಂದ ತಪ್ಪದೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಮಗುವಿಗೂ ಸಹ ತೋರಿಸಿ, ಏಕೆಂದರೆ ಇದು ಆಯ್ಕೆಯ ಪ್ರಮುಖ ಘಟ್ಟ. ನವೋದಯ ಪ್ರವೇಶ ಪರೀಕ್ಷೆ 2026 ಇದು 13ನೇ ಡಿಸೆಂಬರ್ 2025, ಅಂದರೆ ಶನಿವಾರದಂದು ಜರುಗಲಿದ್ದು, ಇದು OMR pen and pencil ರೂಪದಲ್ಲಿ ನಡೆಯಲಿದೆ. ಹಾಗಾದರೆ ಈ OMR ಎಂದರೇನು? OMR ಎಂದರೆ ಆಪ್ಟಿಕಲ್ ಮಾರ್ಕ್ ರಿಕಗ್ನಿಷನ್ ಎಂದರ್ಥ. ಆತ್ಮೀಯ ಪಾಲಕರೇ, ನವೋದಯ OMR ಶೀಟನ್ನು ಯಾವುದೇ ಶಿಕ್ಷಕರು ಚೆಕ್ ಮಾಡುವುದಿಲ್ಲ. ಅದನ್ನು ಕಂಪ್ಯೂಟರ್ ಮುಖಾಂತರ ಸ್ಕ್ಯಾನ್ ಮಾಡಿ ಅದರ ಮೂಲಕ ಫಲಿತಾಂಶವನ್ನು ಪಡೆಯುತ್ತಾರೆ. ಆದ್ದರಿಂದ ಇದು ಪ್ರಮುಖ ಘಟ್ಟವಾಗಿದೆ. ಆತ್ಮೀಯ ಪಾಲಕರೇ, ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಈ ವಿಡಿಯೋದ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಕೂಡಲೇ ಜಾಯಿನ್ ಆಗಿರಿ. ಹಾಗಾದರೆ ನಾವು ಈಗ OMR ಶೀಟಿನ ಚಿತ್ರಣವನ್ನು ನೋಡೋಣ. ಈ OMR ಶೀಟಿನಲ್ಲಿ ನವೋದಯ ವಿದ್ಯಾಲಯ ಸಮಿತಿಯಿಂದ ಪ್ರಕಟಿಸಿದ ಇದು ಅಧಿಕೃತ OMR sheet ಆಗಿದೆ. ಇದರಲ್ಲಿ ನೀವು ನೋಡಬಹುದು, ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಿರುತ್ತಾರೆ. ಆ ನಾಲ್ಕು ಆಯ್ಕೆಗಳಲ್ಲಿ ಒಂದು ಸರಿಯಾದ ಉತ್ತರವಾಗಿರುತ್ತದೆ. ಆ ಸರಿಯಾದ ಉತ್ತರದ ಆಯ್ಕೆಯನ್ನು ನಿಮ್ಮ ಮಗು OMR ಶೀಟಿನ ಮೇಲೆ ಆ ವೃತ್ತವನ್ನು ಸಂಪೂರ್ಣವಾಗಿ ತುಂಬಬೇಕಾಗುತ್ತದೆ. ಹಾಗಾದರೆ ಈ ತುಂಬುವ ವಿಧಾನದಲ್ಲಿ ಯಾವ ತಪ್ಪುಗಳನ್ನು ನಿಮ್ಮ ಮಗು ಮಾಡಬಹುದು ಮತ್ತು ಹಾಗಾದರೆ ಸರಿಯಾದ ವಿಧಾನವೇನು, ಅದನ್ನು ಈಗ ಒಂದೊಂದಾಗಿ ಹಂತ ಹಂತವಾಗಿ ತಿಳಿಸಲಿದ್ದೇನೆ. ಹಾಗಾದರೆ ನಿಮ್ಮ ಮಗು ಯಾವ ತಪ್ಪುಗಳನ್ನು ಮಾಡಬಾರದು? Mistakes to be avoided during the filling of OMR sheet. ಒಂದನೆಯದಾಗಿ, ಈ ಕಾಣಿಸುವ OMR ಶೀಟಿನಲ್ಲಿ ಆಯ್ಕೆಯ ವೃತ್ತದಲ್ಲಿ ನಿಮ್ಮ ಮಗು ಇಂಟು ಮಾರ್ಕ್ ಅಥವಾ ಕ್ರಾಸ್ ಮಾರ್ಕ್ ಅಥವಾ ಪ್ಲಸ್ ಮಾರ್ಕ್ ಅಥವಾ ಟಿಕ್ ಮಾರ್ಕ್ ಅನ್ನು ಮಾಡಿದರೆ ಅಂತಹ ಆಯ್ಕೆಗಳನ್ನು OMR ಶೀಟಿನ ಸ್ಕ್ಯಾನರ್ ರಿಕಗ್ನೈಸ್ ಮಾಡುವುದಿಲ್ಲ, ಅಂದರೆ ಅದು ತಪ್ಪಾಗುತ್ತದೆ. ಎರಡನೆಯ ತಪ್ಪು, ವೃತ್ತವನ್ನು ಅರ್ಧಂಬರ್ಧ ತುಂಬುವುದು. ಈ ಥರ ಮಾಡಿದರೂ ಸಹ ಕಂಪ್ಯೂಟರ್ ಆ ಆಯ್ಕೆಯನ್ನು ರಿಕಗ್ನೈಸ್ ಮಾಡುವುದಿಲ್ಲ. ಮೂರನೆಯ ತಪ್ಪು, ಇದು ತುಂಬ ಮುಖ್ಯವಾದದ್ದು.
ಅಕಸ್ಮಾತ್ ನಿಮ್ಮ ಮಗುವಿನ ಆಯ್ಕೆ ತುಂಬುವುದರಲ್ಲಿ ತಪ್ಪಾಗಿದೆ ಎಂದು ತಿಳಿದುಕೊಳ್ಳೋಣ. ಹಾಗಾದರೆ ನಿಮ್ಮ ಮಗು ಅದರ ಆಯ್ಕೆಯ ಮೇಲೆ ವೈಟ್ನರ್ ಹಚ್ಚುವುದು ಅಥವಾ ರೇಸರ್ ಅಥವಾ ಬ್ಲೇಡ್ನಿಂದ ಅಥವಾ ಎರೇಸರ್ನಿಂದ ಅದನ್ನು ತಿದ್ದಿ ಸ್ಕ್ರ್ಯಾಚ್ ಮಾಡುವುದು, ಈ ಥರ ಮಾಡಿದರೆ OMR sheet damage ಆಗುತ್ತದೆ. ಹಾಗಾದರೂ ಸಹ ಆ OMR sheet recognise ಆಗುವುದಿಲ್ಲ, ಆ OMR sheet reject ಆಗುತ್ತದೆ, ಅಂದರೆ ನಿಮ್ಮ ಮಗುವು ಸಹ. ಈಗ ನಾಲ್ಕನೇ ತಪ್ಪನ್ನು ನೋಡೋಣ. ಒಂದು ಪ್ರಶ್ನೆಗೆ ಎರಡು ವೃತ್ತಗಳನ್ನು ತುಂಬುವುದು, ಅಂದರೆ ಗೊಂದಲದಲ್ಲಿ ಎ ಮತ್ತು ಬಿ ಎರಡೂ ಆಯ್ಕೆಯ ವೃತ್ತವನ್ನು ತುಂಬುವುದು. ಈ ಥರ ಮಾಡಿದರೂ ಸಹ ಅದು ಆಯ್ಕೆಯನ್ನು ಕಂಪ್ಯೂಟರ್ ರಿಜೆಕ್ಟ್ ಮಾಡುತ್ತದೆ. ಐದನೆಯ ತಪ್ಪನ್ನು ನೋಡೋಣ. ಇದು ಅತ್ಯಂತ ಪ್ರಮುಖ. OMR ಶೀಟಿನ ಮೇಲೆ ರಫ್ ವರ್ಕ್ ಮಾಡುವುದು, ಎಲ್ಲಿ ಬೇಕಲ್ಲಿ ಗೀಚುವುದು ಅಥವಾ OMR ಶೀಟನ್ನು ಮಡಚುವುದು, ಈ ಥರ ಮಾಡಿದ್ದಲ್ಲಿ ಆ OMR sheet recognise ಆಗುವುದಿಲ್ಲ ಕಂಪ್ಯೂಟರ್ನಲ್ಲಿ. ಹಾಗಾದರೆ ಅದು OMR sheet reject ಆಗುತ್ತದೆ, ಅಂದರೆ ನಿಮ್ಮ ಮಗು ಸಹ ರಿಜೆಕ್ಟ್ ಆಗುತ್ತದೆ. ಹಾಗಾದರೆ ನಿಮ್ಮ ಮಗು OMR ಶೀಟನ್ನು ಸರಿಯಾಗಿ ತುಂಬುವುದು ಹೇಗೆ? ಅದರ ಬಗ್ಗೆ ಇಲ್ಲಿ ಒಂದೊಂದಾಗಿ ತಿಳಿಸಲಿದ್ದೇನೆ. ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಈ 2026ರ ಪ್ರವೇಶ ಪರೀಕ್ಷೆಗೆ ನಾವು ವಿಶೇಷ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿದ್ದೇವೆ. ಯಾರಿಗೆ? ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ 5 ಮತ್ತು 7ನೆಯ ತರಗತಿಯ ಬಾಲಕರಿಗೆ ಮಾತ್ರ. ಈ ವಸತಿ ಸಹಿತ ಕಾರ್ಯಾಗಾರವು ಏಪ್ರಿಲ್ 1ರಿಂದ ಪ್ರಾರಂಭವಾಗಲಿದ್ದು, ಇದಕ್ಕೆ ಒಂದು ತಿಂಗಳ ಆನ್ಲೈನ್ ಕ್ಲಾಸ್ ಸಹ ನೀಡಲಿದ್ದೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ, ಇದರಲ್ಲಿ ತೆಗೆದುಕೊಳ್ಳಲಾಗುವುದು. ವಸತಿ ಸಹಿತ ಕಾರ್ಯಾಗಾರ ಮತ್ತು ಒಂದು ತಿಂಗಳ ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಒಂದನೆಯದಾಗಿ, ಜೆಲ್ ಇಂಕ್ ಪೆನ್ನುಗಳನ್ನು ಅಥವಾ ಪೆನ್ಸಿಲನ್ನು OMR ಶೀಟಿನ ಮೇಲೆ ಬಳಸಬಾರದು, ಅಂದರೆ ಉಪಯೋಗಿಸಬಾರದು. ಕೇವಲ ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನುಗಳನ್ನು ಮಾತ್ರ ಬಳಸಬೇಕು, ಅಂದರೆ blue or black ball points pen can be used. ಎರಡನೆಯದಾಗಿ, ವೃತ್ತ ತುಂಬುವಾಗ ಮೊದಲು ಹೊರಗಿನಿಂದ ವೃತ್ತವನ್ನು ತುಂಬಲು ಪ್ರಾರಂಭಿಸಬೇಕು. ನಂತರ ಸರಿಯಾಗಿ ಬೌಂಡ್ರಿಯನ್ನು ತುಂಬಿದ ನಂತರ ಒಳಗೆ ತುಂಬಬೇಕಾಗುತ್ತದೆ. ಹೀಗೆ ಮಾಡುವುದರ ಮೂಲಕ ಸಂಪೂರ್ಣವಾಗಿ ವೃತ್ತವನ್ನು ತುಂಬಲು ಅನುಕೂಲವಾಗುತ್ತದೆ ಮಗುವಿಗೆ. ಇದು ಒಂದು ಸಲಹೆ. ಆತ್ಮೀಯ ಪಾಲಕರೇ, ಮೂರನೆಯದ್ದಾಗಿ ರೋಲ್ ನಂಬರನ್ನು OMR ಶೀಟಿನ ಮೇಲೆ ಮತ್ತು ಹಾಲ್ ಟಿಕೆಟಿನ ಮೇಲಿರುವ ರೋಲ್ ನಂಬರ್ಗಳನ್ನು ಎರಡನ್ನೂ 2ರಿಂದ 3 ಬಾರಿ ಸರಿಯಾಗಿ ತುಂಬಿದ್ದಾನೆ ಎಂದು ಪರಿಶೀಲಿಸಿಕೊಳ್ಳಲು ತಿಳಿಸಿ. ಏಕೆಂದರೆ ರೋಲ್ ನಂಬರ್ ತಪ್ಪಾಗಿದ್ದರೆ ನಿಮ್ಮ ಮಗುವಿನ OMR sheet reject ಆಗಬಹುದು.
ಆತ್ಮೀಯ ಪಾಲಕರೇ, ನಿಮ್ಮ ಮಗುವಿಗೆ ಈ ಪ್ರವೇಶ ಪರೀಕ್ಷೆಯನ್ನು ಎದುರಿಸಲು ಮುನ್ನ ಕನಿಷ್ಠ 5ರಿಂದ 10 OMR ಶೀಟುಗಳನ್ನು ಪ್ರಾಕ್ಟೀಸ್ ಮಾಡಿಸಿ. ಇದರ ಮೂಲಕ ನಿಮ್ಮ ಮಗುವಿಗೆ OMR sheet ತುಂಬುವ ಭಯ ನಿರ್ವಹಣೆ ಆಗುತ್ತದೆ ಮತ್ತು ನಿಮ್ಮ ಮಗು ಈ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆ ಆಗುತ್ತಾರೆ. ಆತ್ಮೀಯ ಪಾಲಕರೇ, ನಿಮ್ಮ ಮಗು ನಾಲ್ಕು ಮತ್ತು ಐದನೆಯ ತರಗತಿಯಲ್ಲಿ ಓದುತ್ತಿದ್ದರೆ ಇಲ್ಲಿ ಸುವರ್ಣ ಅವಕಾಶ. ನಾವು ಈ ನವೋದಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸನ್ನು ತಂದಿದ್ದೇವೆ. ಇದು ಸಾಯಂಕಾಲ ಪ್ರತಿದಿನ 7:30ರಿಂದ 8:30 ನಡೆಯುತ್ತದೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ನಡೆಯಲಿದ್ದು, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿದ್ದು, ಈ ಆ್ಯಪಿನಲ್ಲಿ ಪ್ರತಿದಿನ ಲೈವ್ ಕ್ಲಾಸಸ್ಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.